ಶಿವು ಅವರು ಮತ್ತು ಅವರೆಲ್ಲ ಸಂಗಡಿಗರು ಇದೊಂದು ಅಭಿಯಾನ ಮಾಡಿದ್ದಾರೆ. ಕೋಲಾರದಲ್ಲಿ ಕದಂಬ ಸೇವಾ ಫೌಂಡೇಶನ್ ಅವರು ದಿನಕ್ಕೊಂದು ಸಸಿ ಅನ್ನೋ ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿದ್ದಾರೆ. ಕಳೆದ ವಿಶ್ವ ಪರಿಸರ ದಿನಾಚರಣೆಗೆ ಸ್ಟಾರ್ಟ್ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲಿ ಗಿಡ ನೆಡುವಂತಹ ಒಂದು ಅಭಿಯಾನ ಹಮ್ಮಿಕೊಂಡಿದ್ದಾರೆ. ಅವ್ರ ಗುರಿ ಏನಂತೆ, ಈ ಒಂದು ವನಮಹೋತ್ಸವ ಗಂತ ಕೋಲಾರದಲ್ಲಿ 1,000ದಿಂದ 2,000 ಗಿಡವನ್ನು ಎಲ್ಲ ಕಚೇರಿಗಳಲ್ಲಿ ಹಾಕಬೇಕಂತೇಳಿ ಶಿವು ಅವರು ಮತ್ತು ಅವರೆಲ್ಲ ಸಂಗಡಿಗರು ಇದೊಂದು ಅಭಿಯಾನ ಮಾಡಿದ್ದಾರೆ. ಸೋಷಿಯಲ್ ಫಾರೆಸ್ಟಿಂದ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಸಸಿ ತಂದು ಅದನ್ನು ತುಂಬ ದೊಡ್ಡದು ಮಾಡಿ ಇವರೇ ಮತ್ತು ಜಾಗವನ್ನು ಗುರುತಿಸಿ ಹಾಕಿ ತಿರ್ಗಾ ಇದನ್ನು ಹಾಕಿದ ಮೇಲೆ ಇದನ್ನು ಆರೈಕೆ ಮಾಡೋಕ್ಕೂ ಸಹ ಬಂದು ಆವಾಗವಾಗ ನೋಡ್ಕೊಂಡು ಹೋಗೋದು ಮಾಡ್ತಾಯಿದ್ದಾರೆ. ಕೋಲಾರ ನಿಮಗೆಲ್ಲ ಹೇಳ್ದಂಗೆ ಸ್ವಲ್ಪ ಬರಪೀಡಿತ ಪ್ರದೇಶ, ಮಳೆ ಇರಲ್ಲ. ಸೊ ಈ ಎಲ್ಲ ಈ ಗಿಡ ಬೆಳೆದು ಮರ ಆದರೆ ಪ್ರಾಣಿ ಪಕ್ಷಿಗಳಿಗೆ ಎಲ್ಲ ನೆರಳಾಗುತ್ತೆ ಮತ್ತು ಕಚೇರಿಗಳೆಲ್ಲ ಸಹ ಸ್ವಚ್ಛ ಆಗುತ್ತೆ. ಇವರ ಅಭಿಯಾನಕ್ಕೆ ನಾನು ಶುಭ ಹಾರೈಸ್ತೀನಿ.